ಅಖಂಡ ದೀಪ ಅಥವಾ ಅಖಂಡ ಜ್ಯೋತಿ. ನವರಾತ್ರಿಯ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗುವುದು ಹೇಗೆ, ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು, ಜ್ಯೋತಿಯನ್ನು ಬೆಳಗುವಾಗ ಈ ಮೂರು ಮಂತ್ರಗಳು ಯಾವುದ್ಯಾವುದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ಒಂಬತ್ತು ದಿನವೂ ಅಖಂಡ ದೀಪನ ಬೆಳಗಿಸಬೇಕು. ಅದು ಮಾಡೋದು ಸುಲಭದ ಮಾತಲ್ಲ, ಕಠಿಣ ನಿಯಮ ನಿಷ್ಠೆಗಳಿಂದ ನಾವು ಅದನ್ನು ಮಾಡಬೇಕಾಗತ್ತೆ. ಜ್ಯೋತಿನ ಬೆಳಗಿಸಿದ ಮೇಲೆ ನಾವು ಮಡಿ ಮೈಲಿಗೆಯಿಂದ ಇರಬೇಕಾಗತ್ತೆ. ಒಂಬತ್ತು ದಿನಗಳ ಕಾಲ ಅಖಂಡ ದೀಪನ ನಾವು ಎಷ್ಟು ಅಚ್ಚುಕಟ್ಟಾಗಿ ನಿಯಮ ನಿಷ್ಠೆಯಿಂದ ಪಾಲಿಸ್ತೀವೋ ಅಷ್ಟೇ ದೇವಿ ನಮಗೆ ಒಲಿತಾಳೆ. ಹಣಕಾಸಿನ ತೊಂದರೆ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ನಮ್ದು ಏನೇ ತೊಂದರೆಗಳಾಗಿದ್ರೂ ಸಹ ದೇವರಿಗೆ ಮುಡುಪಿಟ್ಟು ನಾವು ಈ ಭಕ್ತಿಯಿಂದ ಈ ಸೇವೆ ಸಲ್ಲಿಸಬೇಕು. ಮೊದಲನೇದಾಗಿ ನಾನು ಈ ಹಲಗೆ ಪೀಸ್ ತೊಗೊಂಡಿದ್ದೀನಿ, ಯಾಕಂದರೆ ನೆಲದ ಮೇಲೆ ದೀಪನ ಆರಾಧನೆ ಮಾಡಬಾರ್ದು. ಹಾಗಾಗಿ ಈ ಹಲಗೆ ಪೀಸ್ ಮೇಲೆ ನಾನು ರಂಗೋಲಿ ಇಡ್ತಾ ಇದ್ದೀನಿ. ರಂಗೋಲಿ ಇಟ್ಟು ಅರಶಿನ ಕುಂಕುಮ ಹೂವು ಇಟ್ಟಾದಮೇಲೆ ನಾವು ಅದ್ರ ಮೇಲೆ ಬಟ್ಟೆ ಒದ್ದಿಸ್ಬೇಕಾಗತ್ತೆ. ನಾನು ಇಲ್ಲಿ ಬಿಳಿ ಬಟ್ಟೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಕಮಲದ ಹೂವು ಆಗಿರ್ಬೋದು, ಲಕ್ಷ್ಮೀ ರಂಗೋಲಿ ಆಗಿರ್ಬೋದು, ಯಾವುದೇ ಆದರೂ ಸರಿ ಪುಷ್ಪದು ರಂಗೋಲಿ ಬಿಟ್ಟು ನಾವು ಅದ್ರ ಮೇಲೆ ದೀಪಾರಾಧನೆನ ಮಾಡ್ಬೋದು. ದೇವಿ ಆರಾಧನೆ ಮಾಡೋದ್ರಿಂದ ಉತ್ತಮ ಫಲ ಸಿಗುತ್ತೆ. ಮತ್ತು ನಾವು ದೇವಿಗೆ ಒಂಬತ್ತು ದಿನಗಳ ಕಾಲ ಸಾತ್ವಿಕ ಆಹಾರನ ನಾವು ಸೇವಿಸಬೇಕಾಗತ್ತೆ ಮತ್ತು ಬ್ರಹ್ಮಚರ್ಯವನ್ನು ಸಹ ಅನುಸರಿಸಬೇಕಾಗುತ್ತದೆ. ಇದರಿಂದ ನಮಗೆ ತುಂಬ ಮನೆಯ ನೆಗೆಟಿವ್ ಎನರ್ಜಿ ಏನೇನಿದೆಯೋ ಅದೆಲ್ಲ ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ತುಂಬ ಪ್ರತಿಫಲನ ನಾವು ದೇವಿಯಿಂದ ನಾವು ನಿರೀಕ್ಷೆ ಮಾಡ್ಬೋದು. ನೋಡ್ತಾ ಇರ್ಬೋದು, ಈ ರೀತಿ ರಂಗೋಲಿ ಬಿಟ್ಟು ನಾನು ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟಿದ್ದೀನಿ. ಇದಕ್ಕೆ ನಾನು ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಂಡ್ಮೇಲೆ ನಾವು ಮೊದಲಿಗೆ ದೀಪ ತಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆ ದೀಪನ ನಾವು ಏನು ಮಾಡಬೇಕು ಅಂದರೆ, ತಂದು ಅಂಗಡಿಯಿಂದ ತಂದಿದ ತಕ್ಷಣ ನಾವು ಅರಿಶಿನ ಕುಂಕುಮ ಇಟ್ಟು ಪೂಜೆಗೆ ಇಡಬಾರ್ದು. ಒಂದು ರಾತ್ರಿ ಕಳೆಯೋವರೆಗೂ ನಾವು ಅದನ್ನು ನೀಟಾಗಿ ನೀರಲ್ಲಿ ನೆನೆ ಹಾಕಬೇಕು. ಯಾಕಂದರೆ ಅದು ಎಣ್ಣೆ ಹೀರ್ಕೊಂಡು ಕೆಳಗಿಳಿಯೋದಿಲ್ಲ, ಇಲ್ಲಾಂದರೆ ಎಣ್ಣೆ ಫುಲ್ಲು ಕೆಳಗಿಳಿಯುತ್ತೆ. ಹಾಗಾಗಿ ಒಂದು ರಾತ್ರಿ ನಾವು ನೀರಲ್ಲಿ ನೆನೆ ಹಾಕಬೇಕು. ಈ ಎರಡೂ ಸಹ ಒಂದು ನೈಟು ನಾನು ನೀರಲ್ಲಿ ನೆನೆ ಹಾಕಿದ್ದೆ, ಎರಡೂ ತೊಗೊಂಡಿದ್ದೀನಿ. ನಾವು ಈ ಪ್ಲೇಟ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಅಕ್ಕಿ ಆಗಿರ್ಬೋದು ಇಲ್ಲ ಭತ್ತ ಆಗಿರ್ಬೋದು, ನವಧಾನ್ಯಗಳಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಅಥವಾ ಸಗಣಿ ಯಾವುದಾದ್ರೂ ಇಟ್ಟು ಅದ್ರ ಮೇಲೆ ದೀಪನ ನಾವು ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ನೋಡ್ತಾ ಇರ್ಬೋದು, ನಾನು ಈ ಥರ ದೀಪ ತೊಗೊಂಡಿದ್ದೀನಿ. ಈ ದೀಪಕ್ಕೆ ನಾನು ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಒರೆಸಿ, ನೀರೆಲ್ಲ ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಅದನ್ನು ರೆಡಿ ಮಾಡ್ಕೊತ ದೀಪನ ಈ ರೀತಿ ರೆಡಿ ಮಾಡ್ಕೋಬೇಕು. ಅದರ ಕೆಳಗಡೆ ನಾವು ಪ್ಲೇಟ್ ಇಡೋದ್ರಿಂದ ಅದಕ್ಕೆ ಸ್ವಸ್ತಿಕ್ ಚಿಹ್ನೆಯಲ್ಲಿರೋ ಈ ರೀತಿ ಬಿಡಿಸಿ ಅದನ್ನು ನಾವು ಬಲಭಾಗದಿಂದನೇ ಶುರು ಮಾಡಬೇಕಾಗತ್ತೆ. ಏನೇ ಮಾಡೋದಿದ್ರೂ ಸಹ ಅರಿಶಿನ ಕುಂಕುಮದಿಂದ ನಾವು ಅಲಂಕಾರ ಮಾಡಿ ಸ್ವಸ್ತಿಕ್ನ ಬಿಡಿಸ್ಕೊಳ್ಬೇಕು. ಅದು ಬಿಡಿಸಿದ ನಂತರ ಅದರ ಮೇಲೆ ನಾವು ಅಕ್ಕಿ ಹಾಕಿ ಅದರ ಮೇಲೆ ನಾವು ತು ದೀಪನ ಬೆಳಗುತ್ತೀವಿ. ಎಲ್ಲದಕ್ಕಿಂತ ಶ್ರೇಷ್ಠ ಅಂದರೆ ಸಗಣಿ. ಎಲ್ಲಾದರೂ ನಿಮ್ಮ ಕಡೆ ಸಿಕ್ಕಿದ್ರೆ ಸಗಣಿಯಿಂದನೂ ದೀಪಾರಾಧನೆ ಮಾಡ್ಬೋದು, ತುಂಬ ಶ್ರೇಷ್ಠ. ನಮ್ಮ ಈ ಸೈಡ್ ಸಗಣಿ ಇಲ್ಲದಿರೋ ಕಾರಣ ನಾನು ಅಕ್ಕಿ ಇಡ್ತಾಯಿದ್ದೀನಿ. ಅಕ್ಕಿ ಮೇಲೆ ದೀಪ ಇಟ್ಟಿದ್ದೀನಿ. ನಾನು ತುಪ್ಪನ ಯೂಸ್ ಮಾಡಿದ್ದೀನಿ. ನಾವು ಹಸುವಿನ ಶುದ್ಧ ತುಪ್ಪ, ಇಲ್ಲ ಅಂದರೆ ಸಾಸಿವೆ ಎಣ್ಣೆ, ಇಲ್ಲ ಅಂದರೆ ಎಳ್ಳೆಣ್ಣೆ, ಈ ಮೂರಲ್ಲಿ ಯಾವುದನ್ನಾದರೂ ನಾವು ಯೂಸ್ ಮಾಡ್ಬೋದು. ದೀಪ ಆರಾಧನೆ ಮಾಡುವಾಗ ನಾವು ಯಾವ ಮಂತ್ರ ಮಂತ್ರ ಯಾವುದು ಅಂದರೆ ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕೃಪಾಲಿನಿ ದುರ್ಗಾ ಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪ ಜ್ಯೋತಿ ಜನಾರ್ದನಃ ದೀಪೋ ಹಾರತಿ ಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತೋ ಕಲ್ಯಾಣ ಮ ಆರೋಗ್ಯಂ ಸುಖ ಸಂಪದ ಶತ್ರುವೃದ್ಧಿ ವಿನಾಶನಂ ಚ ದೀಪ ಜ್ಯೋತಿ ನಮೋಸ್ತುತೆ. ಈ ಮಂತ್ರನ ನಾವು ಹೇಳಿ ದೀಪ ಹಚ್ಚೋದ್ರಿಂದ ನಮ್ಮ ಶತ್ರುಗಳು ದೂರ ಆಗ್ತಾರೆ. ಮತ್ತು ನಮಗೆ ತುಂಬ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ವಿಡಿಯೋದಲ್ಲಿ ನೋಡಿ ನಾನು ಹಾಕಿದ್ದೀನಿ, ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಈ ಮಂತ್ರನ ಎಲ್ಲರೂ ಹೇಳಿ ಅಖಂಡ ಜ್ಯೋತಿನ ಬೆಳಗಿಸಿ ನವರಾತ್ರಿಲಿ ದುರ್ಗಾ ಆರಾಧನೆ ಮಾಡೋದ್ರಿಂದ ಎಲ್ಲ ರೀತಿಲೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹ್ಯಾಪಿ ನವರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching the video. Thank you.